ವಾಣಿಜ್ಯ ಮೇಳದಲ್ಲಿ ಆದಾಯವನ್ನ ದ್ವಿಗುಣಗೊಳಿಸೋ ಅನ್ನೋ ಒಂದು ಕಾನ್ಸೆಪ್ಟ್ ನ ಕೂಡ ಹೇಳ್ಕೊಂಡಿದ್ರ. ಅಂದ್ರೆ ಯಾವ ರೀತಿಯಾಗಿ ತರಬೇತಿಯನ್ನ ಅವ್ರಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ರ ಮತ್ತು ರೈತರು ಅದನ್ನ ತಗೊಂಡು ಪಾಸಿಟಿವ್ ಆಗಿ ತಗೊಂಡು ನಿಜಕ್ಕೂ ಕೂಡ ಮಾಡ್ತಾರೆ ಅಂತ ಅನ್ಸುತ್ತಾ?
ಖಂಡಿತ. ಈಗಾಗಲೇ ಅನೇಕ ತೋಟಗಳಲ್ಲಿ ನಾವು ವಿಸಿಟ್ ಮಾಡಿದ್ವಿ. ಅನೇಕ ರೈತರು ಈ ಡಿಸೀಸನ್ನು ಕಂಟ್ರೋಲ್ ಮಾಡುವಂಥ ರೋಗ ನಿರೋಧಕ ತಳಿಗಳನ್ನ ನಾವು ಮತ್ತು ಟ್ರೈನಿಂಗ್ ಸಿಗುತ್ತೆ ನಮ್ಮ ಯೂನಿವರ್ಸಿಟಿ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ, ಆ ಥರದ್ದೆಲ್ಲ ಪಡ್ಕೋತಾರೆ. ಅದೆಲ್ಲ ಮಾಹಿತಿ ಇಲ್ಲಿ ಸಿಗುತ್ತೆ.
ಓಕೆ.
ಕೆಲವರು ಗೊತ್ತಿಲ್ಲದೆ ಇರೋಂಥ ರೈತರಿಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಆ ರೀತಿ ಆದಾಯವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಇಳುವರಿನ ಜಾಸ್ತಿ ಮಾಡಿದ್ರೆ ಮತ್ತು ರೋಗ ನಿರೋಧಕ ತಳಿಗಳನ್ನ ಉಪಯೋಗಿಸ್ತಕ್ಕಂಥದ್ದು, ತಂತ್ರಜ್ಞಾನ ಟೆಕ್ನಾಲಜಿಯನ್ನು ಮತ್ತು ಅದನ್ನು ಹೆಚ್ಚು ಬಳಸ್ತಕ್ಕಂಥದ್ದು, ಯಂತ್ರೋಪಕರಣವನ್ನು ಉಪಯೋಗಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಇವತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸಬ್ಸಿಡಿ, ಇವತ್ತು ನಾವು ಒಂದು ಸಂಸ್ಕರಣಾ ಘಟಕಗಳಿಗೆ ಒಂದೇ ವರ್ಷದಲ್ಲಿ 6,000 ಘಟಕಗಳಿಗೆ ನಾವು 15 ಲಕ್ಷ ಸಬ್ಸಿಡಿ ಕೊಟ್ಟಿದ್ದೀವಿ. 9 ಲಕ್ಷ ನಮ್ಮ ರಾಜ್ಯ, 5 ಲಕ್ಷ 6 ಲಕ್ಷ ಕೇಂದ್ರ ಸರ್ಕಾರ. ಇದೆಲ್ಲ ಸಂಪೂರ್ಣ ಒಬ್ಬ ರೈತರಿಗೆ, ನೀವು ಈಗ ಒಂದು ಆಫೀಸಲ್ಲಿ ಕೆಲಸ ಮಾಡೋದು ನಿಮ್ಗೆ 50,000 ಸಂಬಳ ಕೊಡ್ಬೋದು. ನೀವು ಇಲ್ಲಿಂದ ಹೋದರೆ 15 ಲಕ್ಷ ರೂಪಾಯಿ ಫ್ರೀ ಆಫ್ ಕಾಸ್ಟ್ ಸರ್ಕಾರದಿಂದ ಸಿಗುತ್ತೆ.
ಹ್ಮ್
ನೀವು ಒಂದು ಎಕರೆನಲ್ಲಿ ಅದನ್ನು ನೀವು ಬೆಳೆ ಬೆಳೆಸ್ಕೊಂಡು ಒಂದು ಸಂಸ್ಕರಣಾ ಘಟಕಗಳು ಹಾಕೊಂಡ್ರೆ ನೀವು ಈಸಿಲಿ ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡುವಷ್ಟು ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ನೀವು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಇಂಥ ಎಷ್ಟೋ ವಿಡಿಯೋ ಮಾಡಿಕೊಟ್ಟಿದ್ದೀವಿ.
ಕಾರ್ಯಕ್ರಮಕ್ಕೆ ಬಂದು ನೋಡಿದ್ರೆ ಹ್ಮ್ ಹ್ಮ್
ರೈತರು ವಿಡಿಯೋ ಅವರೇ ಸ್ವತಃ ಅನುಭವನ ಶೇರ್ ಮಾಡಿದ್ದಾರೆ. ಅವೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವು ಯಾಕೆ ರೈತರಾಗಬಾರ್ದು, ನಾವು ಯಾಕೆ ರೈತ ಉದ್ಯಮಿ ಆಗಬಾರ್ದು ಅನ್ನೋದು ಒಂದು ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ.
ಮಾಡ್ಬಾರ್ದು, ಹ್ಮ್ ಹೌದು.
ಸೊ ಹಾಗಾಗಿ ಈ ಒಂದು ವಾಣಿಜ್ಯ ಮೇಳ ರಿಯಲಿ ನನಗೆ ಭಾಳ ಸಂತೋಷ ಆಗಿದೆ.
ಹ್ಮ್
ಮತ್ತು ಕ್ರಿಸ್ತು ಜಯಂತಿ ಈ ಒಂದು ಯೂನಿವರ್ಸಿಟಿನಲ್ಲಿ ನಾವು ಫ್ರೀ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಮೊನ್ನೆ ಕಬ್ಬಿನ ಪಾರ್ಕಲ್ಲಿ ನಾವು ಅಗ್ರಿ ವಾಕ್ ಅಂತೇಳಿ ಮಾಡಿದ್ದೀವಿ.
ಹೌದು. ಹ್ಮ್
ಪ್ರೀ ಇವೆಂಟು ರೀತಿಯಲ್ಲಿ ತುಂಬ ಜನ ಯುವಕರು ಭಾಳ ಆಸಕ್ತಿ ಇದ್ದಾರೆ. ಆಮೇಲೆ ಈ ಸಾವಯವ ಪದ್ಧತಿನಲ್ಲಿ ನ್ಯಾಚುರಲ್ ಫಾರ್ಮಿಂಗ್ಗೆ ಭಾಳ ಆಸಕ್ತಿ ಇದೆ ಇತ್ತೀಚೆಗೆ. ಮತ್ತು ಮಿಲೆಟ್ ಅದನ್ನು ಬಗ್ಗೆ ಭಾಳಷ್ಟು ಜನರಿಗೆ, ಸೊ ಅದೇನಾಗುತ್ತೆ, ಈ ಮಿಲೆಟ್ ಇದೆಯಲ್ಲ ಸಿರಿಧಾನ್ಯ, ಈ ಸಿರಿಧಾನ್ಯ ಆರೋಗ್ಯಕರವಾಗಿರುತ್ತೆ.
ಹ್ಮ್ ಹ್ಮ್ ಹೌದು.
ನಾವು ಕೆಮಿಕಲ್ನ ಉಪಯೋಗಿಸ್ತಲೇ ನಾವು ಬೆಳೀತಕ್ಕಂಥ ಬೆಳೆ ಇದೆಯಲ್ಲ, ನೀವು ಆಹಾರ ಈ ಕೆಮಿಕಲ್ ಇಲ್ಲದೆ ಇದ್ದರೆ ಸೊ ರೋಗ ಬರ್ತಕ್ಕಂಥದ್ದು ಸಹ ಕಡಿಮೆ ಆಗುತ್ತೆ. ನಾವು ಉಪಯೋಗಿಸ್ತಕ್ಕಂಥ ಆಹಾರದಲ್ಲಿ ಈ ಕೆಮಿಕಲ್ ಜಾಸ್ತಿ ಇದ್ದಾಗ ನಮಗೆ ರೋಗಗಳು ಜಾಸ್ತಿ ಮನುಷ್ಯನಿಗೆ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಈಗ ನಾನೇನೋ ಒಂದು ಬೆಳೆ ಬೆಳಿತೀನಿ, ಈಗ ರಾಗಿ ಬೆಳೆದಿರ್ತೀನಿ, ಅದರಿಂದ ನಾನು ಮಿಲೆಟ್ಸ್ ನ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು ಅಂತ ಹೇಳಿದ್ರೆ ನನಗೆ ಯಾವ ರೀತಿಯಾಗಿ ಸಹಾಯ ಸಿಗುತ್ತೆ ಸರ್?
ಆ ಥರದ್ದೇ ಇಲ್ಲಿ ಮೇಜರಾಗಿ ನಿಮಗೆ ನೀವು ರಾಗಿ ಬೆಳಿತೀರಾ, ಅದನ್ನು ಸಂಸ್ಕರಣಾ ಮಾಡ್ತಕ್ಕಂಥದ್ದು, ಮೌಲ್ಯವರ್ಧನೆ, ಬೈ ಪ್ರಾಡಕ್ಟ್ ಮಾಡ್ತಕ್ಕಂಥದ್ದು, ಅದಕ್ಕೆ ಹೆಚ್ಚು ಮಾಹಿತಿ ಸಿಗುತ್ತೆ, ಹೆಚ್ಚು ಅವೇರ್ನೆಸ್ ಸಿಗುತ್ತೆ, ಎಲ್ಲ ತಿಳುವಳಿಕೆ ನಿಮಗೆ ಇಲ್ಲಿ ಹೆಚ್ಚು ಕೊಡುತ್ತೆ.
ಅಲ್ಲೇ ಮಾಹಿತಿ ಕೊಡ್ತೀರಾ? ಹ್ಮ್ ಹ್ಮ್ ಓಕೆ.
ಸೊ ನೀವು ದೋಸೆ ಮಾಡ್ತಕ್ಕಂಥದ್ದು, ರಾಗಿನಲ್ಲಿ ಇಡ್ಲಿ ಮಾಡ್ತಕ್ಕಂಥದ್ದು, ಬಿಸ್ಕೆಟ್ ಮಾಡ್ತಕ್ಕಂಥದ್ದು, ಚಕ್ಲಿ ಮಾಡ್ತಕ್ಕಂಥದ್ದು, ಈ ಥರದ್ದು ಎಲ್ಲವೂ ಸಿಗುತ್ತೆ.
ಹ್ಮ್ ಹ್ಮ್
ಪೆಪ್ಪರ್ ಇದನ್ನು ಮಾಡ್ತಕ್ಕಂಥದ್ದು, ಜ್ಯೂಸ್ ಮಾಡೋದು, ರಾಗಿ ಮಾಲ್ಟ್ ಮಾಡೋದು, ಈ ಥರದ್ದು ಎಲ್ಲವೂ ಸಿಗುತ್ತೆ.
ಅದೆಲ್ಲ ಕಾರಣಕ್ಕೋಸ್ಕರ ಇವತ್ತು ವಾಣಿಜ್ಯ ಮೇಳವನ್ನ ಹಮ್ಮಿಕೊಂಡಿರುವಂತದ್ದು.
ಸೊ ವಾಣಿಜ್ಯ ಮೇಳ ಮಾಡ್ತಕ್ಕಂಥದ್ದು.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.